ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಗೆ ಸೀಮಿತವಾಗಿ bjp ಮತ್ತು jds ನಡುವಿನ ಮೈತ್ರಿಯ ಗೊಂದಲಕ್ಕೆ ಅಧಿಕೃತ ತೆರೆ ಬಿದ್ದಿದೆ. ಯಾವ ಕ್ಷೇತ್ರಗಳನ್ನ JDSನ ಹಿರಿಯಣ್ಣ bjp ಕರ್ನಾಟಕದಲ್ಲಿ ಬಿಟ್ಟುಕೊಡಬಹುದು ಎನ್ನುವಂತಹ ಕುತೂಹಲ, ಗೊಂದಲ, ಅನುಮಾನ, ಸಿಟ್ಟು, ಬೇಸರ ಏನು JDSನ ಒಳಗಿತ್ತು, ಆ ಸಿಟ್ಟು, ಬೇಸರ, ಅನುಮಾನ, ಗೊಂದಲ, ಕುತೂಹಲ ಎಲ್ಲದಕ್ಕೂ ಇವತ್ತು ಅಧಿಕೃತ ತೆರೆ ಬಿದ್ದಿದೆ. ಕೋಲಾರ, ಹಾಸನ ಮತ್ತು ಮಂಡ್ಯ ಲೋಕಸಭಾ ಕ್ಷೇತ್ರವನ್ನ JDSಗೆ bjp ಬಿಟ್ಟುಕೊಟ್ಟಿದೆ. ಈ ಮೂರು ಕ್ಷೇತ್ರಗಳಲ್ಲಿ BJPಯ ಕಾರ್ಯಕರ್ತರು, BJPಯ ಮತದಾರರು jds ಅನ್ನ ಬೆಂಬಲಿಸಲಿದ್ದಾರೆ ಅಂತೇಳಿ ಕರ್ನಾಟಕದಲ್ಲಿ BJPಯ ಲೋಕಸಭಾ ಚುನಾವಣಾ ಉಸ್ತುವಾರಿಯಾಗಿರುವಂತಹ ರಾಧಾಮೋಹನ್ ದಾಸ್ ಅಗರ್ವಾಲ್ ಅಧಿಕೃತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಈಗ ಇದು ಅಧಿಕೃತ ಆಗ್ಬಿಟ್ಟಿದೆ. ಕೋಲಾರ, ಮಂಡ್ಯ ಮತ್ತು ಹಾಸನ ಅಂದರೆ ಕರ್ನಾಟಕದ ಒಟ್ಟು 28 ಲೋಕಸಭಾ ಕ್ಷೇತ್ರಗಳ ಪೈಕಿ jds ಕೇವಲ 3 ಲೋಕಸಭಾ ಕ್ಷೇತ್ರಗಳಲ್ಲಿ ಮತ್ತು bjp 25 ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಲಿದೆ. ಇವತ್ತು BJPಯ ಎರಡನೆಯ ಪಟ್ಟಿ, ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಎರಡನೆಯ ಪಟ್ಟಿ ಪ್ರಕಟ ಆಗುವಂತಹ ನಿರೀಕ್ಷೆ ಇದೆ. ಸೊ ಈ ಎರಡನೆಯ ಪಟ್ಟಿಯಲ್ಲಿ 3 ಲೋಕಸಭಾ ಕ್ಷೇತ್ರಗಳು ಯಾವುದು JDSಗೆ ಹಂಚಿಕೆ ಆಗಿದೆ, ಕೋಲಾರ, ಮಂಡ್ಯ, ಹಾಸನ ಹೊರತುಪಡಿಸಿ ಉಳಿದ 5 ಕ್ಷೇತ್ರಗಳಿಗೆ bjp ಇವತ್ತು ತನ್ನ ಅಭ್ಯರ್ಥಿಗಳನ್ನು ಪ್ರಕಟ ಮಾಡುವಂತಹ ಸಾಧ್ಯತೆ ಇದೆ. 1999ರಲ್ಲಿ ಮಾಜಿ ಪ್ರಧಾನಿ HD Deve Gowda ಮತ್ತು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ jds ಸ್ಥಾಪನೆ ಆದ ಬಳಿಕ ಕರ್ನಾಟಕದಲ್ಲಿ jds contest ಮಾಡ್ತಾ ಇರುವಂತಹ ಅತ್ಯಂತ ಕಡಿಮೆ ಲೋಕಸಭಾ ಕ್ಷೇತ್ರಗಳಿವು. 2019ರಲ್ಲಿ ಕಾಂಗ್ರೆಸ್ ಜೊತೆಗೆ jds ಮೈತ್ರಿ ಮಾಡಿಕೊಂಡಿದ್ದಂತಹ ಸಂದರ್ಭದಲ್ಲಿ JDSಗೆ 7 ಕ್ಷೇತ್ರಗಳನ್ನು ಬಿಟ್ಟುಕೊಡಲಾಗಿತ್ತು. ಹಾಸನ, ಮಂಡ್ಯ, ತುಮಕೂರು, ಉಡುಪಿ, ಚಿಕ್ಕಮಗಳೂರು, ವಿಜಯಪುರ ಮತ್ತು Uttara Kannada. But for the first time ಪ್ರಾದೇಶಿಕ ಪಕ್ಷ ಆಗಿರುವಂತಹ jds ಅತ್ಯಂತ ಕಡಿಮೆ ಲೋಕಸಭಾ ಕ್ಷೇತ್ರಗಳಲ್ಲಿ ಕಂಟೆಸ್ಟ್ ಮಾಡ್ತಾ ಇದೆ. ಇಲ್ಲಿ ಇನ್ನೊಂದು ಅಂಶವನ್ನು ಗಮನಿಸಬೇಕು. ಮಂಡ್ಯ ಲೋಕಸಭಾ ಕ್ಷೇತ್ರ JDSಗೆ ಮಂಡ್ಯ ಲೋಕಸಭಾ ಕ್ಷೇತ್ರವನ್ನು ಬಿಟ್ಟುಕೊಟ್ಟಿರುವ ಕಾರಣ ಸುಮಲತಾ ಅವರ ಏನು ರಾಜಕೀಯ ಅಸ್ತಿತ್ವದ ಮೇಲೆ ಈಗ ಪ್ರಶ್ನೆಗಳು ಎದ್ದಿರುವಂಥದ್ದು. ಸುಮಲತಾ ಅವರ ರಾಜಕೀಯ ನಡೆ ಏನು, ಏನ್ ಮಾಡ್ಬೋದು ಸುಮಲತಾ ಅಂತೇಳಿ. ಕೊನೆಯ ಕ್ಷಣದವರೆಗೂ ಕೂಡ ಸುಮಲತಾ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರವನ್ನ BJPಯ ಕೈಯಲ್ಲೇ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು. ದೆಹಲಿಯಲ್ಲಿ BJPಯ ರಾಷ್ಟ್ರೀಯ ನಾಯಕರನ್ನ ಭೇಟಿಯಾಗಿದ್ರು, ಒತ್ತಡವನ್ನ ಹೇರಿದ್ರು. BJPಯ ಬಳಿಯೇ ಮಂಡ್ಯ ಲೋಕಸಭಾ ಕ್ಷೇತ್ರ ಉಳಿಬೇಕು ಎನ್ನುವಂತಹ ಹಕ್ಕೊತ್ತಾಯವನ್ನ ಮಾಡಿದ್ರು. ಬಟ್ ಕುಮಾರಸ್ವಾಮಿ ಅವರ ಲಾಬಿಯ ಎದುರುಗಡೆ ಸುಮಲತಾ ಅಂಬರೀಶ್ ಅವರ ಲಾಬಿ ನಡೆದಿಲ್ಲ. ಮಂಡ್ಯವನ್ನ JDSಗೆ ಬಿಟ್ಟು ಕೊಟ್ಟಿದೆ. ಸೊ ಸುಮಲತಾ ಅಂಬರೀಶ್ ಅವರಿಗೆ JDSನಿಂದ ಕಂಟೆಸ್ಟ್ ಮಾಡೋಕ್ಕಾಗಲ್ಲ ಸದ್ಯದ ಸನ್ನಿವೇಶದಲ್ಲಿ, unless she become a member of JDS ಪಕ್ಷವನ್ನು ಸೇರದ ಹೊರತು ಸುಮಲತಾ ಅಂಬರೀಶ್ ಅವರಿಗೆ ಮಂಡ್ಯದಲ್ಲಿ ಕಂಟೆಸ್ಟ್ ಮಾಡೋಕ್ಕಾಗಲ್ಲ. ಸುಮಲತಾ ಅಂಬರೀಶ್ ಅವರಿಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಕೊಡಬಹುದು ಎನ್ನುವಂತಹ ಮಾತು ಇದೆಯಾದರೂ ಕೂಡ ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬಿಟ್ರೆ ಅಲ್ಲಿ ಮತ್ತೆ ವಲಸೆ ಬಂದ ಟೀಕೆಗೆ ಒಳಗಾಗಬೇಕಾಗತ್ತೆ ಸುಮಲತಾ ಅಂಬರೀಶ್ ಅವರು. ಸೊ ಸುಮಲತಾ ಅಂಬರೀಶ್ ಅವರು ಏನ್ ಮಾಡ್ತಾರೆ ಎನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಕುಮಾರಸ್ವಾಮಿ ಅವರು ಚೆನ್ನೈನಲ್ಲಿ ಹೃದಯದ ಶಸ್ತ್ರಚಿಕಿತ್ಸೆಗೆ ಹೋಗುವುದಕ್ಕೂ 2 ದಿನ ಮೊದಲು ಒಂದು ಹೇಳಿಕೆಯನ್ನು ಕೊಟ್ಟರು. 2 ಲೋಕಸಭಾ ಕ್ಷೇತ್ರಗಳಿಗೋಸ್ಕರ ಇಷ್ಟೆಲ್ಲ ಮೈತ್ರಿಯನ್ನು ಮಾಡ್ಕೋಬೇಕಂತೇಳಿ, ಕೋಲಾರ ಬೇಕು ನಮಗೆ ಎನ್ನುವಂತಹ ಪಟ್ಟನ್ನು ಹಿಡಿದಿದ್ರು. ಕೋಲಾರ ಕಾರಣ ಏನು ಅಂತ ಹೇಳಿದ್ರೆ, ಕೋಲಾರ ಲೋಕಸಭಾ ವ್ಯಾಪ್ತಿಯ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 3 ಶಾಸಕರು JDSನವರೇ ಇದ್ದಾರೆ, JDSಗೆ ಅಸ್ತಿತ್ವ ಇದೆ ಅಲ್ಲಿ, ಹೀಗಾಗಿ ಬಿಟ್ಟುಕೊಡಿ ಎನ್ನುವಂಥದ್ದು ಕುಮಾರಸ್ವಾಮಿ ಅವರ ವಾದ. 2019ರಲ್ಲಿ ಕೋಲಾರದಲ್ಲಿ BJP ಗೆದ್ದಿತ್ತು. ಸೊ ಗೆದ್ದ ಕ್ಷೇತ್ರವನ್ನು ಈ ಬಾರಿ JDSಗೆ ಬಿಟ್ಟುಕೊಟ್ಟಿದೆ. ಸೊ ಎರಡಲ್ಲ ಮೂರಕ್ಕಷ್ಟೇ ಕುಮಾರಸ್ವಾಮಿ ಅವರು ಈಗ ತೃಪ್ತಿಯನ್ನು ಪಡಬೇಕು. ಸೊ ಅಧಿಕೃತ ಘೋಷಣೆ ಆಗಿದೆ, ಗೊಂದಲಕ್ಕೆ ತೆರೆ ಬಿದ್ದಿದೆ. ಕೋಲಾರ, ಹಾಸನ, ಮಂಡ್ಯ ಇದು 3 JDSಗೆ, ಉಳಿದ 25 ಕ್ಷೇತ್ರಗಳು BJPಗೆ. ದೊಡ್ಡಣ್ಣನ ಎದುರು 3ಕ್ಕೆ ತೃಪ್ತಿ ಪಟ್ಟುಕೊಂಡಿದೆ JDS.